Hi viewers, welcome to Amritha's world. ನಾನಿವತ್ತು ಸಾಬುದಾನಿ ಲಡ್ಡು ಹೇಗೆ ಮಾಡೋದು ಅಂತೇಳಿ ತೋರಿಸಲಿಕ್ಕೆ ಬಂದಿದ್ದೇನೆ. ತುಂಬ ಸುಲಭವಾಗಿ ಮನೆಯಲ್ಲಿ ಇರುವ ಒಂದೆರಡು ಐಟಮ್ ಇಟ್ಕೊಂಡು ನಮಗೆ ಸೂಪರಾಗಿ ಈ ಲಡ್ಡನ್ನು ಮಾಡಬಹುದು. ಮಕ್ಕಳಿಗೆಲ್ಲ ತುಂಬ ಇಷ್ಟ ಆಗ್ತದೆ. ಅದೇ ರೀತಿ ಯಾವುದೇ ಕಲಬೆರಕೆ ಇಲ್ಲದೆ ಮಾಡುವಂತಹ ಈ ಲಡ್ಡು ಆರೋಗ್ಯಕ್ಕೂ ಕೂಡ ಒಳ್ಳೆಯದೇ. ಅದಕ್ಕೆ ನಾನಿಲ್ಲಿ ಒಂದು ಗ್ಲಾಸಿನಷ್ಟು ಸಾಬುದಾನಿ ತಗೊಂಡಿದ್ದೇನೆ. ಇದನ್ನು ಚೆನ್ನಾಗಿ ನೆನೆಸಿಡಬೇಕು. ಈಗ ಒಂದು ಗ್ಲಾಸು ಸಾಬುದಾನಿಗೆ ನೀರು ಹಾಕಿ ತೊಳೆದ ಮೇಲೆ ಬರೀ ಒಂದು ಗ್ಲಾಸು ನೀರು ಹಾಕಿ ನೆನೆಸಿ ಇಡಬೇಕು. ಕಡಿಮೆ ಅಂದರೂ 2 ಗಂಟೆ ಕಾಲ ನೆನೆಸಿಡಬೇಕು. ಅದು ಚೆನ್ನಾಗಿ ನೆನೆದಾಗ ಸ್ವಲ್ಪ ಬಣ್ಣ ಚೇಂಜಸ್ ಬರ್ತದೆ. ನಾವಿನ್ನು ಇದನ್ನ 2 ಗಂಟೆ ಕಾಲ ಇಟ್ಟ ನಂತರ ನೋಡುವ. ಈಗ ನೋಡಿ, 2 ಗಂಟೆ ಕಳೆದಿದೆ. ಈಗ ಇದರ ಬಣ್ಣ ಒಂದು ಬಿಳಿ ಬಣ್ಣ ಬಂದಿದೆ. ಇನ್ನು ಇದರ ನೀರನ್ನು ಈ ರೀತಿ ಕಣ್ಣಿರುವ ಪಾತ್ರೆಗೆ ಹಾಕಿ ತೆಗೆಯುವ. ಇದರ ನೀರು ಸಂಪೂರ್ಣ ಆರಿ ಸಿಗಬೇಕು ನಮಗೆ. ನೀರಿನ ಪಸೆ ಹೋಗಬೇಕು. ನೀರಿನ ಪಸೆ ಚೆನ್ನಾಗಿ ಹೋದ ಮೇಲೆ ಇದನ್ನು ಒಂದು ಮಿಕ್ಸಿ ಜಾರಿಗೆ ಹಾಕಿಕೊಂಡು ನಮಗೆ ಹುಡಿ ಮಾಡಿ ತೆಗೆಯುವ. ತುಂಬ ನೈಸಾಗಿ ಹುಡಿ ಮಾಡಬೇಕು ಅಂತ ಇಲ್ಲ, ಜಸ್ಟ್ ಇದು ದೊಡ್ಡ ಗಾತ್ರದಲ್ಲಿರೋ ಕಾರಣ ಇದನ್ನು ಹುಡಿ ಮಾಡಿಕೊಳ್ಳುವ. ಈ ರೀತಿ ನೋಡಿ, ಇದು ಸ್ವಲ್ಪ ಹೆಚ್ಚೆ ಪಸೆ ಇದ್ದ ಕಾರಣ ಹೀಗೆ ಗಟ್ಟಿಯಾಗಿ ಬಂದಿದೆ. ಹೀಗಿದ್ದರೂ ನಮಗೆ ಲಾಡು ಮಾಡಲಿಕ್ಕೆ ಆಗ್ತದೆ, ಆದರೆ ಇದಕ್ಕಿಂತ ಡ್ರೈ ಆಗಿದ್ದರೆ ತುಂಬ ಚೆನ್ನಾಗಿ ಬರ್ತದೆ. ಇನ್ನೊಂದು ಪಾತ್ರೆ ಒಲೆಯಲ್ಲಿ ಇಟ್ಟು ಅದಕ್ಕೆ 1 ಸ್ಪೂನಿನಷ್ಟು ತುಪ್ಪ ಹಾಕಿದ್ದೇನೆ. ತುಪ್ಪ ಚೆನ್ನಾಗಿ ಬಿಸಿ ಆದಮೇಲೆ ದ್ರಾಕ್ಷಿ, ಗೋಡಂಬಿ ಇದು ಎರಡೂ ಬೇಕಿದ್ದರೂ ಉಪಯೋಗಿಸ್ಬೋದು. ನಾನಿಲ್ಲಿ ಗೋಡಂಬಿ ಮಾತ್ರ ಹಾಕಿದ್ದೇನೆ. ಇದನ್ನು ಚೆನ್ನಾಗಿ ಫ್ರೈ ಮಾಡಿ ತೆಗೆಯುವ. ಜಸ್ಟ್ ಕೆಂಪಗೆ ಆಗಿದೆ. ಇನ್ನಿದನ್ನು ಬೇರೆ ಪಾತ್ರೆಗೆ ಹಾಕುವ. ಇಲ್ಲಿ ನಮಗೆ ತುಂಬ ತುಪ್ಪ ಉಪಯೋಗಿಸುವ ಅಗತ್ಯ ಇಲ್ಲ.
ಈಗ ನೋಡಿ, ಗ್ರೈಂಡ್ ಮಾಡಿಟ್ಟಿರುವ ಸಾಬುದಾನಿಯನ್ನು ಈ ಪಾತ್ರೆಗೆ ಸೇರಿಸ್ತಾ ಇದ್ದೇನೆ. ಇದರಲ್ಲಿ ನಾವು ಈಗಾಗಲೇ ನಾನು ಹಾಕಿರುವಂತಹ ಸ್ವಲ್ಪ ತುಪ್ಪ ಮಾತ್ರ ಇದೆ. ಈ ರೀತಿ ಎಲ್ಲ ಸಾಬುದಾನಿಯನ್ನು ಸೇರಿಸಿಕೊಂಡು ಚೆನ್ನಾಗಿ ಹುರಿಬೇಕು. ಅಡಿ ಗಟ್ಟಿ ಇರುವ ಪಾತ್ರೆಯೇ ಉಪಯೋಗಿಸುವುದು ಒಳ್ಳೆಯದು. ಅಡಿ ಗಟ್ಟಿ ಇರುವ ಪಾತ್ರೆ ಆದರೆ ಅದು ಬೇಗ ಅಡಿಗೆ ಹಿಡಿಯುವುದಿಲ್ಲ. ಈ ರೀತಿ ಫ್ರೈ ಮಾಡ್ತಾ ಇರಬೇಕು. ಅದು ಬೆಂದು ಸಿಗುವವರೆಗೆ, ಅದರ ಬಣ್ಣ ಬದಲಾಗುವವರೆಗೆ ಈ ರೀತಿ ಫ್ರೈ ಮಾಡ್ತಾ ಇರಬೇಕು. ಅದು ಬೆಂದಾದ ಮೇಲೆ ಈಗ ನೋಡಿ ಹಾಲಿನ ಬಣ್ಣದಲ್ಲಿದೆ. ಅದು ಸಂಪೂರ್ಣ ಬೆಂದ ಆಗುವಾಗ ನೀರಿನ ಟೈಪ್, ಗ್ಲಾಸ್ ಟೈಪ್ ಅದರ ಬಣ್ಣ ಬದಲಾಗ್ತದೆ. ನೋಡಿ, ಇಲ್ಲಿ ನಿಮಗೆ ಸೂಕ್ಷ್ಮವಾಗಿ ನೋಡಿದರೆ ಆ ಬದಲಾವಣೆ ಗೊತ್ತಾಗ್ತಿರ್ಬೋದು. ಈ ರೀತಿ ಅದನ್ನು ಹುಡಿ ಮಾಡಿ ಕೊಟ್ಟುಕೊಂಡು ನಮಗೆ ಸಂಪೂರ್ಣ ಬೇಯಿಸಿ ತೆಗೆಯುವ. ನೀವು ಮೊದಲ ಬಾರಿಗೆ ನನ್ನ ಈ Amritha's world ಎನ್ನುವ ಚಾನೆಲ್ ನೋಡೋದಾದರೆ ಖಂಡಿತವಾಗಿಯೂ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಅದೇ ರೀತಿ ಕಮೆಂಟ್ ಕೂಡ ಮಾಡಿ, ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ಅದು ಮಾತ್ರ ಅಲ್ಲ, ಈ ಲಾಡನ್ನು ನೀವು ಮಾಡಿ ನೋಡಬೇಕು, ನೋಡಿ ಅದರ ರುಚಿಯನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಬೇಕು. ಎಲ್ಲರಿಗೂ, ನಿಮ್ಮ ಫ್ರೆಂಡ್ಸಿಗೂ ಫ್ಯಾಮಿಲಿಗೂ ಎಲ್ಲರಿಗೂ ಇದನ್ನು ಶೇರ್ ಮಾಡಿಕೊಡಿ. ಮನೆಯಲ್ಲೇ ಮಕ್ಕಳಿಗೆ ಇಷ್ಟವಾಗುವಂತಹ ಈ ಲಡ್ಡನ್ನು ಮಾಡಿಕೊಡಿ. ನೋಡಿ, ಇದು ಸ್ವಲ್ಪ ಬೆಂದು ಬಂದಿದೆ, ಆದರೆ ಸಂಪೂರ್ಣ ಬೇಯಲಿಲ್ಲ. ಇನ್ನೂ ಕೂಡ ಸ್ವಲ್ಪ ಹೊತ್ತು, ಒಂದು ಕಡಿಮೆ ಅಂದರೂ 10 ನಿಮಿಷದವರೆಗೆ ಇದನ್ನು ಫ್ರೈ ಮಾಡ್ತಾ ಇರಬೇಕಾಗ್ತದೆ. ಇಲ್ಲಿ ಗಮನಿಸಬೇಕಾದ್ದು ಅಡಿ ಹಿಡಿಯದಾಗೆ ನೋಡಬೇಕು. ಇನ್ನು ಇದಕ್ಕೆ ನಾನು 1 ಗ್ಲಾಸಿನಷ್ಟು ಸಕ್ಕರೆಯನ್ನು ಸೇರಿಸಿದ್ದೇನೆ. ಸರಿ ಪಾಕ ಅಂತ ಹೇಳೋದು, 1 ಗ್ಲಾಸು ಸಾಬುದಾನಿ ತೊಗೊಂಡ್ರೆ ಅದಕ್ಕೆ 1 ಗ್ಲಾಸಿನಷ್ಟು ಸಕ್ಕರೆಯನ್ನು ಸೇರಿಸಬೇಕು. ಆಗ ಅದರ ಸಿಹಿ ಕರೆಕ್ಟಾಗಿ ಬರ್ತದೆ. ನಿಮಗೆ ಸಿಹಿ ಇಷ್ಟ ಇಲ್ಲ ಅಂತಾದರೆ ಕಡಿಮೆ ಕೂಡ ಮಾಡಬಹುದು. ಇನ್ನು ಇದನ್ನು ಪುನಃ ಬೇಯಲಿಕ್ಕೆ ಬಿಡುವ. ಇಲ್ಲಿ ಸಕ್ಕರೆ ಕರಗಿ ಅದರ ನೀರಿನ ಜೊತೆ ಇದು ಚೆನ್ನಾಗಿ ಬೇಯ್ತದೆ. ಸ್ವಲ್ಪ ಪರಿಮಳಕ್ಕೆ ಏಲಕ್ಕಿ ಹುಡಿ ಮಾಡಿ ಸೇರಿಸಿದ್ದೇನೆ.
ಇನ್ನು ಇದನ್ನು ಈ ರೀತಿ ಮಿಕ್ಸ್ ಮಾಡ್ತಾ ಇರುವ. ಸಾಬುದಾನಿಯಲ್ಲಿ ಚಿಕ್ಕ ಟೈಪ್ ಸಾಬುದಾನಿ ಪೇಟೆಯಲ್ಲಿ ಸಿಗ್ತದಂತೆ, ಅದು ಬೇಕಿದ್ದರೂ ಇದಕ್ಕೆ ಉಪಯೋಗಿಸ್ಬೋದು. ಹಾಗಿದ್ದರೆ ಗ್ರೈಂಡ್ ಮಾಡುವ ಅಗತ್ಯ ಬರುವುದಿಲ್ಲ. ಇನ್ನು ಈ ಸಮಯದಲ್ಲಿ ನಾನು 1 ಸ್ಪೂನಿನಷ್ಟು ತುಪ್ಪವನ್ನು ಪುನಃ ಸೇರಿಸಿಕೊಟ್ಟಿದ್ದೇನೆ. ಇನ್ನು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡುವ. ಈ ರೀತಿ ನೋಡಿ, ಈಗ ಇದು ಸಾಧಾರಣ ಕರೆಕ್ಟ್ ಪಾಕಕ್ಕೆ ಬರ್ತಾ ಇದೆ. ಇದು ಇನ್ನೂ ಸ್ವಲ್ಪ ಗಟ್ಟಿ ಆದಮೇಲೆ ನಮಗೆ ಬೆಂಕಿ ಆಫ್ ಮಾಡ್ಬೋದು. ನೋಡಿ, ಇದು ಕರೆಕ್ಟ್ ಆಗ್ತಾ ಬಂದಿದೆ. ಇಲ್ಲಿ ಗಮನಿಸಬೇಕಾದ್ದು ಅಡಿ ಹಿಡಿಯದಾಗೆ ನೋಡಿಕೊಳ್ಬೇಕು. ಈಗ ನಾನಿಲ್ಲಿ ಬೆಂಕಿ ಆಫ್ ಮಾಡಿದ್ದೇನೆ. ಇನ್ನು ಹುರಿದಿಟ್ಟಿರುವಂತಹ ಗೋಡಂಬಿಯನ್ನು ಹಾಕಿಕೊಟ್ಟಿದ್ದೇನೆ. ಇನ್ನು ಈ ರೀತಿ ಒಮ್ಮೆ ಮಿಕ್ಸ್ ಮಾಡಿಕೊಂಡು ಇದನ್ನು ತಣಿಲಿಕ್ಕೆ ಬಿಡುವ. ಅಗತ್ಯ ಇದ್ದರೆ ಬೇರೆ ಪಾತ್ರೆಗೆ ಹಾಕಿ ಸ್ವಲ್ಪ ಬಿಸಿ ಬಿಸಿ ಆಗಿರುವ ಸಮಯದಲ್ಲೇ ಕೈಗೆ ಎಣ್ಣೆ ಸವರಿಕೊಂಡು ಈ ರೀತಿಯಾಗಿ ಲಡ್ಡು ಮಾಡುವ. ನಿಮಗೆ ಬಣ್ಣದ ಲಡ್ಡು ಅಗತ್ಯ ಇದ್ದರೆ ಅದನ್ನು ಸಕ್ಕರೆ ಹಾಕಿ ತಿರುವ ಸಮಯದಲ್ಲಿ ಕಲರು ಕೂಡ ಹಾಕಿಕೊಟ್ಟು ಲಡ್ಡು ಮಾಡ್ಬೋದು. ಆದರೆ ಕಲರ್ ಅಷ್ಟು ನಮ್ಮ ಆರೋಗ್ಯಕ್ಕೆ ಒಳ್ಳೆಯದಲ್ಲ ಎನ್ನುವ ಕಾರಣಕ್ಕೆ ಮತ್ತು ನಮ್ಮ ಮನೆಯ ಮಕ್ಕಳೇ ಇದನ್ನು ಸೇವಿಸುವ ಕಾರಣದಿಂದ ನಾನು ಬಣ್ಣ ಸೇರಿಸಲಿಲ್ಲ. ನಿಮಗೆ ಅಗತ್ಯ ಇದ್ದರೆ ಒಳ್ಳೆ ಕಲರ್ಫುಲ್ ಆಗಿರುವ ಲಡ್ಡು ತಿನ್ನಬೇಕು ಅಂತಾದರೆ ಯಾವುದೇ ಕಲರು ಕೂಡ ಇದಕ್ಕೆ ಬಳಸಿಕೊಳ್ಬೋದು. Thank you for watching.